ನಮಸ್ಕಾರ. ಇವತ್ತು ಬಂದ್ಬಿಟ್ಟು ತೊಂಬತ್ತೆರಡನೇ ಕ್ವಶನ್ ನೋಡೋಣ. Consider the following statements in the respect of BIMSTEC ಅಂತ ಹೇಳಿ ಕೇಳಿದ್ದಾರೆ. First statement, it is a regional organisation consisting of seven member states till January twenty twenty five. Second statement ಬಂದ್ಬಿಟ್ಟು, it came into existence with the signing of Dhaka Declaration nineteen ninety nine. ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು, Bangladesh, India, Sri Lanka, Thailand and Nepal are the founding member states of BIMSTEC. ನಾಲ್ಕನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು, in BIMSTEC the sub sector of tourism is being led by India ಅಂತ ಹೇಳಿ ಕೇಳಿದ್ದಾರೆ. ಸೊ ಇದರಲ್ಲಿ ಕರೆಕ್ಟ್ ಸ್ಟೇಟ್ಮೆಂಟ್ಸ್ ಯಾವ್ಯಾವ ಇದೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಇದನ್ನ ತಿಳ್ಕೊಳ್ಳೋ ಸಲುವಾಗಿ ನಾವು ಸ್ವಲ್ಪ ಹಿಸ್ಟ್ರಿ ಆಫ್ ಬಿಮ್ಸ್ಟೆಕ್ಕಿಗೆ ಹೋದ್ರೆ, ಇದು ಬಿಮ್ಸ್ಟೆಕ್ ಬಂದ್ಬಿಟ್ಟು ಯಾವುದು ಬ್ಯಾಂಕಾಕ್ ಡಿಕ್ಲರೇಷನ್ ಇಂದ ಎಸ್ಟಾಬ್ಲಿಷ್ ಆಗಿರುತ್ತೆ, ಹತ್ತೊಂಬತ್ ನೂರ ತೊಂಬತ್ತ ಏಳರಲ್ಲಿ ಎಸ್ಟಾಬ್ಲಿಷ್ ಆಗಿರುತ್ತೆ. ಸೊ ಅದರಿಂದ ಇದು ಬಂದ್ಬಿಟ್ಟು ಒಂದನೇ ಸ್ಟೇಟ್ಮೆಂಟು, ಎರಡನೇ ಸ್ಟೇಟ್ಮೆಂಟು ತಪ್ಪಾಗತ್ತೆ. ಸೊ ಇದು ಫಸ್ಟಿಗೆ ಬಂದ್ ಈಗ ಕರೆಂಟ್ಲಿ ಇದರಲ್ಲಿ ಸೆವೆನ್ ಮೆಂಬರ್ ಸ್ಟೇಟ್ಸ್ ಇದಾವೆ. ಅದು ಬಂದ್ಬಿಟ್ಟು ಬಾಂಗ್ಲಾದೇಶ್, ಭೂತಾನ್, ಇಂಡಿಯಾ, ಮಯನ್ಮಾರ್, ನೇಪಾಲ್, ಶ್ರೀಲಂಕಾ ಮತ್ತೆ ಥೈಲ್ಯಾಂಡ್. ಸೊ ಒಂದನೇ ಸ್ಟೇಟ್ಮೆಂಟ್ ಕರೆಕ್ಟ್ ಆಗತ್ತೆ. ಸೊ ಮೂರನೇ ಸ್ಟೇಟ್ಮೆಂಟ್ ಅಲ್ಲಿ ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ಅದು ಫೌಂಡಿಂಗ್ ಮೆಂಬರ್ಸ್ ಯಾರು ಅಂತ ಹೇಳಿ ಕೇಳಿದ್ದಾರೆ. ಸೊ ಅದು ಫೌಂಡಿಂಗ್ ಅದು ಸ್ಟಾರ್ಟ್ ಆದಾಗ B I S T E C ಅಂತ ಹೇಳಿತ್ತು. ಬಾಂಗ್ಲಾದೇಶ್, ಇಂಡಿಯಾ, ಶ್ರೀಲಂಕಾ ಮತ್ತೆ ಥೈಲ್ಯಾಂಡ್ ನಾಲ್ಕೇ ಕಂಟ್ರೀಸ್ಗಳು ಇದ್ವು. ಸೊ ಅದರಿಂದ ಮೂರನೇ ಸ್ಟೇಟ್ಮೆಂಟ್ ಕೂಡ ತಪ್ಪಾಗತ್ತೆ. ನಾಲ್ಕನೇ ಸ್ಟೇಟ್ಮೆಂಟ್ ಕೂಡ, the subsector of tourism tourism ಬಂದ್ಬಿಟ್ಟು ನೇಪಾಲ್ ಅದನ್ನ ಕಣ್ ಹ್ಯಾಂಡಲ್ ಮಾಡ್ತಾ ಇದೆ. ಸೊ ಇದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಟೂರಿಸಂ ಅಂತ ಹೇಳಿ ಇದ್ರಲ್ಲಿ ಹೋದ್ರೆ ಇದರಲ್ಲಿ ಬಂದ್ಬಿಟ್ಟು ನಾವು ನೋಡ್ಬೋದು, ಇಲ್ಲಿ ನೇಪಾಲ್ ಅದನ್ನ ಪ್ರಮೋಟ್ ಮಾಡ್ತಾ ಇದೆ. ಸೊ ಅದರಿಂದ ನಾಲ್ಕನೇ ಸ್ಟೇಟ್ಮೆಂಟ್ ಕೂಡ ತಪ್ಪಾಗತ್ತೆ. ಸೊ ಆನ್ಸರ್ ಬಂದ್ಬಿಟ್ಟು ಒಂದೇ ಒಂದನೇ ಸ್ಟೇಟ್ಮೆಂಟ್ ಅಷ್ಟೇ ಕರೆಕ್ಟ್ ಇರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಡಿ ಆಗತ್ತೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾನು ನಾಳೆ ನೋಡೋಣ. Thank you.